ಹಾಯ್ ಸ್ನೇಹಿತರೆ, welcome back to Bealertjob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಗುಂಟೂರು ವ್ಯವಸಾಯ ಮಾರ್ಕೆಟ್ ಬೆಲೆಗಳನ್ನು ದಿನಾಂಕ ಇಪ್ಪತ್ತೈದು ಜನವರಿ ಇಪ್ಪತ್ತಿಪ್ಪತ್ತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ದೀವಿ ಗುಂಟೂರು ಒಣ ಒಣಮೆಣಸಿನಕಾಯಿ ಬೆಲೆಗಳನ್ನು, ಗುಂಟೂರು ವ್ಯವಸಾಯ ಮಾರ್ಕೆಟ್ ಬೆಲೆಗಳನ್ನು. ಮೊದಲಾಗಿ ಇಲ್ಲಿ ತೇಜ ವೆರೈಟಿ ಒಣಮೆಣಸಿನಕಾಯಿನ ನೋಡಿದರೆ ಕನಿಷ್ಠ ಬೆಲೆ ನಾಲ್ಕು ಸಾವಿರ, ಮೋಡಲ್ ಬೆಲೆ ಹತ್ತೊಂಬತ್ತು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಇಪ್ಪತ್ತೆರಡು ಸಾವಿರ ಇನ್ನೂರು. ತಾಲು ವೆರೈಟಿ ಒಣಮೆಣಸಿನಕಾಯಿ ನೋಡಿದರೆ ಕನಿಷ್ಠ ಬೆಲೆ ಎರಡು ಸಾವಿರ ಐದುನೂರು, ಮೋಡಲ್ ಬೆಲೆ ಏಳು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಇಪ್ಪತ್ತೊಂದು ಸಾವಿರ. ಮೂರು ಮೂರು ನಾಲ್ಕು ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ ನಾಲ್ಕು ಸಾವಿರ, ಮೋಡಲ್ ಬೆಲೆ ಹದಿನೈದು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಇಪ್ಪತ್ತೊಂದು ಸಾವಿರ. ದೇವನೂರು ಡಿಲ್ಯಾಕ್ಸ್ ವೆರೈಟಿ ಒಣಮೆಣಸಿನಕಾಯಿನ ನೋಡಿದರೆ ಆರು ಸಾವಿರ ಐದುನೂರು, ಮೋಡಲ್ ಬೆಲೆ ಹದಿನೈದು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಹದಿನೆಂಟು ಸಾವಿರ ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ತೇಜ ವೆರೈಟಿ ಒಣಮೆಣಸಿನಕಾಯಿ ನಾವು ನೋಡಿದರೆ ಇಪ್ಪತ್ತೆರಡು ಸಾವಿರ ಇನ್ನೂರು ರೂಪಾಯಿ ಅತ್ಯಧಿಕವಾಗಿ ರೇಟೆ ರೇಟ್ ಎಂಬುದು ಗುಂಟೂರು ಒಣಮೆಣಸಿನಕಾಯಿ ಹೋಗಿ ಗುಂಟೂರು ಒಣ ಗುಂಟೂರು ವ್ಯವಸಾಯ ಮಾರ್ಕೆಟಲ್ಲಿ ಹೋಗಿದೆ. ಅದೇ ವಿಧವಾಗಿ ತಾಲು ವೆರೈಟಿ ಒಣಮೆಣಸಿನಕಾಯಿ ಬಂದು ಇಪ್ಪತ್ತೊಂದು ಇಪ್ಪತ್ತೊಂದು ಸಾವಿರ ರೂಪಾಯಿ ಅತ್ಯಧಿಕವಾಗಿ ರೇಟು ಹೋಗಿದೆ. ನಂತರ ನಾವಿಲ್ಲಿ ಮೂರು ನಾಲ್ಕು ಒಂದು ಒಣಮೆಣಸಿನಕಾಯಿ ಬಂದು ಐದು ಸಾವಿರ ಐದುನೂರು ರೂಪಾಯಿ, ಮಧ್ಯಸ್ಥ ಬೆಲೆ ಹದಿನೈದು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಹತ್ತೊಂಬತ್ತು ಸಾವಿರ ಎಂಟುನೂರು. ಬ್ಯಾಡಿಗ ವೆರೈಟಿ ಒಣಮೆಣಸಿನಕಾಯಿನ ನೋಡಿದರೆ ಏಳು ಸಾವಿರ, ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ ಹನ್ನೆರಡುವರೆ ಸಾವಿರ, ಗರಿಷ್ಠ ಬೆಲೆ ಹದಿನೇಳು ಸಾವಿರ ಐದುನೂರು. ಎರಡು ಏಳು ಮೂರು ಒಣಮೆಣಸಿನಕಾಯಿ ಬಂದು ನಾಲ್ಕು ಸಾವಿರ, ಹದಿಮೂರು ಸಾವಿರ ಐದುನೂರು ಮಧ್ಯಸ್ಥ ಬೆಲೆ, ಹದಿನೇಳು ಸಾವಿರ ಮ್ಯಾಕ್ಸಿಮಮ್ ಬೆಲೆ. ತೇಜ ಎ ಸಿ ವೆರೈಟಿ ಒಣಮೆಣಸಿನಕಾಯಿನ ನೋಡಿದರೆ ಕನಿಷ್ಠ ಬೆಲೆ ಹದಿನೈ ಹನ್ನೊಂದು ಸಾವಿರ ಐದುನೂರು, ಮೋಡಲ್ ಬೆಲೆ ಹದಿನಾಲ್ಕು ಸಾವಿರ ಐದುನೂರು, ಮ್ಯಾಕ್ಸಿಮಮ್ ಬೆಲೆ ಬಂದು ಇಪ್ಪತ್ತೊಂದು ಸಾವಿರ ಎಂಟುನೂರು ರೂಪಾಯಿ ಹೋಗಿದೆ. ಅತ್ಯಧಿಕವಾಗಿ ಇಲ್ಲಿ ತೇಜ ಎ ಸಿ ವೆರೈಟಿ ಬಂದು ಇಪ್ಪತ್ತೊಂದು ಸಾವಿರ ಎಂಟುನೂರು ರೂಪಾಯಿ ರೇಟ್ ಎಂಬುದು ಹೋಗಿದೆ ಸ್ನೇಹಿತರೆ. ನೆಕ್ಸ್ಟ್ ನಾವು ಇಲ್ಲಿ ನೋಡಿದರೆ ಒಣಮೆಣಸಿನಕಾಯಿ ಐದು ರಕ ವೆರೈಟಿ ನೋಡಿದರೆ ಎಂಟು ಸಾವಿರ ರೂಪಾಯಿ ಕನಿಷ್ಠ ಬೆಲೆ, ಹದಿನೈದು ಸಾವಿರ ರೂಪಾಯಿ ಮ್ಯಾ ಮೋಡಲ್ ಬೆಲೆ, ಮ್ಯಾಕ್ಸಿಮಮ್ ಬೆಲೆ ಒಂದು ಹದಿನೆಂಟು ಸಾವಿರ ರೂಪಾಯಿ. Super ten A C A C variety ಒಣಮೆಣಸಿನ್ಕಾಯಿ ಬಂದು ಹದಿನೇಳು ಸಾವಿರ ಎಂಟುನೂರು ರೂಪಾಯಿ ರೇಟು ಹೋಗಿದೆ. ಇನ್ನು ನಾವು ಮೂರು ಮೂರು ನಾಲ್ಕು ಎ ಸಿ ವೆರೈಟಿ ಒಣಮೆಣಸಿನ್ಕಾಯಿ ಹದಿನೈದು ಸಾವಿರ ರೂಪಾಯಿ ಮಿನಿಮಮ್ ಬೆಲೆ, ಹನ್ನೊಂದು ಸಾವಿರ ಇನ್ನೂರು ರೂಪಾಯಿ ಮೋಡಲ್ ಬೆಲೆ. ಅದೇ ವಿಧವಾಗಿ ಮ್ಯಾಕ್ಸಿಮಮ್ ಬೆಲೆ ಸಹ ಹನ್ನೊಂದು ಸಾವಿರ ಐದುನೂರು. ನಾಲ್ಕು ಎಂಟು ಎಂಟು ನಾಲ್ಕು ವೆರೈಟಿ ಒಣಮೆಣಸಿನ್ಕಾಯಿ ಬಂದು ಹದಿನೈದು ಸಾವಿರದ ಐದುನೂರು ರೂಪಾಯಿ ರೇಟ್ ಎಂಬುದು ಇದೆ. ಇನ್ನು ತಾಲು ಎ ಸಿ ವೆರೈಟಿ ಒಣಮೆಣಸಿನ್ಕಾಯಿ ಬಂದು ಹದಿಮೂರು ಸಾವಿರ ರೂಪಾಯಿ ರೇ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಗುಂಟೂರು ಒಣಮೆಣಸಿನಕಾಯಿನ ಬೆಲೆಗಳು. ಗು ಸ್ನೇಹಿತರೆ, ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ವಿಧವಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.